ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗೇನು ನೆಕ್ಸ್ಟು ಹಬ್ಬದ ಸೀಸನ್ ಅಲ್ವಾ, ಈ ರೀತಿ ಪ್ಲೈನ್ ಸೀರೆ ಒಂದು ತಗೊಂಡು ನೀವು ಡಿ ಈ ರೀತಿ ಬಾರ್ಡರ್ ಡಿಸೈನ್ನ ಹಾಕ್ಕೋಬೋದು. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸುಂದರವಾದ ಹ್ಯಾಂಡ್ ಎಂಬ್ರಾಯ್ಡ್ರಿ ಬಾರ್ಡರ್ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಗ್ರೀನ್ ಕಲರ್ ದಾರ ತಗೊಂಡು ಕೆಳಗಡೆ ನಾಟೆಲ್ಲ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿಂದ ಹೀಗೆ ತಗೋತಾ ಇದ್ದೀನಿ. ಹೀಗೆ ತಗೊಂಡು ನಾನು ಬ್ಯಾಕ್ ಸ್ಟಿಚ್ ಏನಿರತ್ತೆ ಅದನ್ನು ಹಾಕ್ತಾಯಿದ್ದೀನಿ. ಹೀಗೆ ನೋಡಿ, ಈ ಲೈನ್ ಏನು ಬಂದಿದೆಯಲ್ಲ ಹೀಗೆ ಕರ್ವ್ ಲೈನು, ಅದಕ್ಕೆಲ್ಲ ಇದೇ ರೀತಿಯಾಗಿ ಬ್ಯಾಕ್ ಸ್ಟಿಚ್ನ ಹಾಕ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಈ ರೀತಿ ಇಲ್ಲಿ ಕರ್ವ್ ಬಂತಲ್ಲ, ಬಂದಾಗ ಹೀಗೆ ಒಂದು ಕೆಳಗಡೆ ಸೂಜಿನ ಹೀಗೆ ಹಾಕಿ ಹೀಗೆ ತಗೋತಾ ಇದ್ದೀನಿ. ಇಲ್ಲಾಂದರೆ ಅಲ್ಲೂ ಬ್ಯಾಕ್ ಸ್ಟಿಚ್ ಹಾಕೋಕ್ಕೋದ್ರೆ ಶೇಪ್ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನಂತರ ಹೀಗೆ ಮೇಲ್ ತೊಗೊಂಡ್ಬಿಟ್ಟು ಮತ್ತೆ ಬ್ಯಾಕ್ ಸ್ಟಿಚ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಹೀಗೆ.
ನೋಡಿ, ಇವಾಗ ಎಂಡಲ್ಲಿ ಮತ್ತು ಸೂಜಿನ ಹೀಗೆ ತಗೊಂಡು ಕೆಳಗಡೆ ಹೀಗೆ ಹಾಕಿಬಿಟ್ಟು ನಾಟ್ ಹಾಕ್ತಾಯಿದ್ದೀನಿ. ನೋಡಿ, ಫುಲ್ ಈ ಕರ್ವ್ ಲೈನಿಗೆಲ್ಲ ಈ ಡಿಸೈನ್ ಆಯಿತು. ನೆಕ್ಸ್ಟು
Frequently
ಇಲ್ಲಿ ನೋಡಿ ಹೀಗೆ ಹಾಕಿಬಿಟ್ಟು
in fear. Lloyd stayed in bed for days until he craved for some bread and cheese one day.
ಹೀಗೆ Next ಈ ಕಡೆ ಸೈಡು
That affirmed
ನೋಡಿ ಹೀಗೆ
road to recovery in tears of joy
ಮತ್ತು ಕೆಳಗಡೆ ದಾರನ ಹಾಕಿ ನಾಟ್ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಮತ್ತೆ ಇಲ್ಲಿ ಅಂದರೆ ಇಲ್ಲಿ ಹಾಕಿದ್ದೀನಲ್ವ, ಇಲ್ಲಿ ಹಾಗೆ ಗ್ಯಾಪ್ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಹಾಕ್ತಾಯಿದ್ದೀನಿ, ಇಲ್ಲೂ ಹಾಗೆ ಗ್ಯಾಪ್ ಬಿಡ್ತಾ ಇದ್ದೀನಿ.
Thus
ತುಂಬ ಸುಲಭ ಈ ಡಿಸೈನ್ ಹಾಕೋದು, ನೋಡೋದಕ್ಕಿಂತ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ.
Cure ಅಂದರೆ reduce pain. Which of the following was indication of Roy's recovery? He wanted to eat bread and cheese.
ಹೀಗೆ ಇವಾಗ ನೆಕ್ಸ್ಟು ಈ ಕಲರ್ ದಾರ ತಗೊಂಡಿದ್ದೀನಿ. ಇಲ್ಲಿಂದ
What would in given situation?
ಹೀಗೆ ತಗೊಂಡು ಹೀಗೆ
Your friends are made fun of you.
ಮತ್ತು ಕೆಳಗಡೆ ಹಾಕಿ ದಾರನ ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ, ನೆಕ್ಸ್ಟು ಇಲ್ಲೂ ಅದೇ ರೀತಿಯಾಗಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗಂತೂ ಹಬ್ಬ ಬರ್ತಾ ಇದೆ ಅಲ್ವಾ, ವರಮಹಾಲಕ್ಷ್ಮಿ ನೆಕ್ಸ್ಟ್ ಬರೋದು. ಅದಕ್ಕೆ ಬೇಕಾಗುವಂಥ ಅನೇಕ ವಿಡಿಯೋಗಳನ್ನು ನಾನು ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದು ರೀತಿಯ ಹಾರದ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಚೆಕ್ ಮಾಡಿ. ನೋಡಿ ಹೀಗೆ ಕಾಣಿಸುತ್ತೆ. ಮತ್ತು ನಾನು ಪ್ಲೇ ಲಿಸ್ಟ್ನಲ್ಲಿ ಎ ವಿ ಕೆ ಗಾರ್ಲ್ಯಾಂಡ್ ಅಂತ ಹಾಕಿದ್ದೀನಿ, ನಿಮಗೆ ಅದರಲ್ಲಿ ಅನೇಕ ರೀತಿಯ ಹಾರಗಳ ವಿಡಿಯೋ ಸಿಗತ್ತೆ. ನೋಡಿ, ಇವಾಗ ಬ್ಲೂ ಕಲರ್ ದಾರನ ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಹೀಗೆ ದಾರನ ಇಲ್ಲಿ ಮೇಲೆ ತೊಗೊಂಡ್ಬಿಟ್ಟು ಹೀಗೆ ಸೆಂಟರಲ್ಲಿ ಒಂದು ಸಾರಿ ಹಾಕಿ ಮತ್ತು ನೋಡಿ ಹೀಗೆ ರೈಟ್ ಸೈಡಲ್ಲಿ ಹೀಗೆ ತಗೋತಾ ಇದ್ದೀನಿ ಹೀಗೆ.
ಈ ದಾರ ಏನು ಹಾಕಿರ್ತೀವಲ್ಲ ಅದರ ಮೇಲ್ಗಡೆನೆ ನಾವು ಫಿಲ್ಲಿಂಗ್ ಮಾಡ್ತಾ ಹೋಗಬೇಕು. ಕೆಳಗಡೆಯಿಂದ ಮೇಲ್ವರೆಗೂ ದಾರದ ಮೇಲೆ ಫಿಲ್ಲಿಂಗ್ ಮಾಡಬೇಕು. ಹೀಗೆ ನೋಡಿ, ಹೀಗೆ. ನೆಕ್ಸ್ಟು ಈ ಪೆಟಲ್ಗೆ ಹೀಗೆ ಸ್ಟ್ರೈಟಾಗಿ ಒಂದು ಸಾರಿ ದಾರನ ಹೀಗೆ ಹಾಕ್ಕೊಂಬಿಟ್ಟು ಮತ್ತು ಈ ದಾರದ ಮೇಲ್ಗಡೆ ಹೀಗೆ ಫಿಲ್ಲಿಂಗ್ ಮಾಡ್ತಾ ಹೋಗಬೇಕು. ತುಂಬ ಈಸಿಯಾಗಿದೆ ಫ್ರೆಂಡ್ಸ್ ಈ ಡಿಸೈನು. ಹಬ್ಬಗಳಲ್ಲಿ ಈ ರೀತಿ ಸೀರೆಗೆ ನೀವು ಡಿಸೈನೆಲ್ಲ ಹಾಕ್ಕೊಂಬಿಟ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದೇ ರೀತಿಯಾಗಿ ನಾನು ಫ್ಲವರ್ನೆಲ್ಲ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಫುಲ್ ಆಗಿದೆ ಫ್ಲವರೆಲ್ಲ. ಇವಾಗ ನೋಡಿ, ಡಾರ್ಕ್ ಪಿಂಕ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸರ್ಕಲ್ ಥರ ಡಿಸೈನ್ ಡ್ರಾ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಒಂದು ಮೂರು ಬಾರಿ ಹೀಗೆ ಸೂಜಿಗೆ ದಾರನ ಹಾಕಿ ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ ಮತ್ತು ನಾಟನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲೂ ಸಹ ಅದೇ ರೀತಿ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಇಲ್ಲಿ ಎರಡು ಆಯ್ತಲ್ವ. ನೆಕ್ಸ್ಟು ಈ ಫ್ಲವರ್ಗಳ ಮಧ್ಯೆ ಹಾಕೋದಕ್ಕಿಂತ ನಾನು ಬ್ರೌನ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ನೋಡಿ, ಹೀಗೆ ದಾರನ ಹೀಗೆ ಸುತ್ತಬಿಟ್ಟು ಸೇಮ್ ಫಸ್ಟ್ ಹಾಕಿದ್ವಲ್ಲ ಅದೇ ರೀತಿ ಹೀಗೆ ಒಳಗಡೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಫ್ಲವರ್ಗೂ ಸೆಂಟರಲ್ಲಿ ಹಾಕಿದ್ದೀನಿ ಬ್ರೌನ್ ಕಲರ್ನ. ನೋಡಿ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸೀರೆಗೆಲ್ಲ ಹಾಕಬೇಕಿದ್ರೆ ಇಂದು ಉದ್ದ ಕಂಟಿನ್ಯೂ ಬರುತ್ತಲ್ಲ, ಆವಾಗ ಇನ್ನೂ ಗ್ರ್ಯಾಂಡ್ ಲುಕ್ ಬರುತ್ತೆ. ಇಲ್ಲಿ ಸೆಂಟರಲ್ಲಿ ಬೇಕಿದ್ದರೆ ಯೆಲ್ಲೋ ಕಲರ್ ದಾರದಿಂದನೂ ಸಹ ಹಾಕ್ಕೋಬೋದು, ಆವಾಗ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ದಾರನ ಸೆಲೆಕ್ಟ್ ಮಾಡಿಕೊಂಡು ಹಾಂ ಡಿಸೈನ್ಗೆ ಹಾಕ್ಕೊಂಡು ಹೋಗಬೇಕಾಗತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸಿಂಪಲ್ಲಾಗಿ ಬಹಳ ಬೇಗನೆ ಹಾಕುವಂತಹ ಗ್ರ್ಯಾಂಡಾಗಿ ಕಾಣಿಸುವ ಡಿಸೈನ್ ಹಾಕೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.